ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ 50 ಕವಿಗಳ ಮಹಾಕಾವ್ಯಗಳ ಹೆಸರುಗಳನ್ನು ನೋಡೋಣ. ಹೆಸರುಗಳು ಮಹಾಕಾವ್ಯಗಳು. ಆದಿಪುರಾಣ ಬರೆದ ಕವಿ ಆದಿಕವಿ ಪಂಪ. ಮಹಾಕಾವ್ಯ ವಿಕ್ರಮಾರ್ಜುನ ವಿಜಯ ಅಥವಾ ಪಂಪ ಭಾರತ ಬರೆದವರು ಆದಿಕವಿ ಪಂಪ. ಶಾಂತಿ ಪುರಾಣ ಬರೆದ ಕವಿ ಶ್ರೀ ಪೊನ್ನ. ಮಹಾಕಾವ್ಯ ಶ್ರೀ ಷಷ್ಠಿ ಲಕ್ಷ್ಮಣ ಮಹಾಕಾವ್ಯ ಬರೆದ ಕವಿ ಚಾಮುಂಡರಾಯ. ಮಹಾಕಾವ್ಯ ಅಜಿತ ಪುರಾಣ ಬರೆದ ಕವಿ ರನ್ನ. ಸಾಹಸ ಭೀಮ ವಿಜಯ ಅಥವಾ ಗದಾಯುದ್ಧ ಬರೆದ ಕವಿ ರನ್ನ. ಮಹಾಕಾವ್ಯ ವರಧಮಾನ ಪುರಾಣ ಬರೆದ ಕವಿ ನಾಗವರ್ಮ 2. ಮಲ್ಲಿನಾಥ ಪುರಾಣ ಬರೆದ ಕವಿ ನಾಗಚಂದ್ರ. ಮಹಾಕಾವ್ಯ ರಾಮಚಂದ್ರ ಚರಿತ ಪುರಾಣ ಬರೆದ ಕವಿ ನಾಗಚಂದ್ರ. ಮಹಾಕಾವ್ಯ ಗಿರಿಜಾ ಕಲ್ಯಾಣ ಬರೆದ ಕವಿ ಹರಿಹರ. ಮಹಾಕಾವ್ಯ ನೇಮಿನಾಥ ಪುರಾಣ ಬರೆದ ಕವಿ ನೇಮಿಚಂದ್ರ. ಮಹಾಕಾವ್ಯ ಜಗನ್ನಾಥ ವಿಜಯ ಬರೆದ ಕವಿ ರುದ್ರಭಟ್ಟ. ಮಹಾಕಾವ್ಯ ಚಂದ್ರಪ್ರಭ ಪುರಾಣ ಬರೆದ ಕವಿ ಅಗ್ಗಳ. ಮಹಾಕಾವ್ಯ ಯಶೋಧರ ಚರಿತೆ ಬರೆದ ಕವಿ ಜನ್ನ. ಮಹಾಕಾವ್ಯ ಹರಿಶ್ಚಂದ್ರ ಕಾವ್ಯ ಬರೆದ ಕವಿ ರಾಘವಾಂಕ. ಮಹಾಕಾವ್ಯ ಸಿದ್ಧರಾಮ ಪುರಾಣ ಬರೆದ ಕವಿ ರಾಘವಾಂಕ. ಮಹಾಕಾವ್ಯ ಸೋಮನಾಥ ಚರಿತೆ ಬರೆದ ಕವಿ ರಾಘವಾಂಕ.
ಮಹಾಕಾವ್ಯ ವೀರೇಶ್ವರ ಚರಿತ ಬರೆದ ಕವಿ ರಾಘವಾಂಕ. ಮಹಾಕಾವ್ಯ ಅನಂತನಾಥ ಪುರಾಣ ಬರೆದ ಕವಿ ಜನ್ನ. ಮಹಾಕಾವ್ಯ ಪುಷ್ಪದಂತ ಪುರಾಣ ಬರೆದ ಕವಿ ಗುಣವರ್ಮ 2. ಮಹಾಕಾವ್ಯ ಸಂತೀಶ್ವರ ಪುರಾಣ ಬರೆದ ಕವಿ ಕಮಲಾಭವ. ಮಹಾಕಾವ್ಯ ಕುಮುದೇಂದು ರಾಮಾಯಣ ಕವಿ ಕುಮುದೇಂದು. ಮಹಾಕಾವ್ಯ ಪೂರ್ವಪುರಾಣ ಬರೆದ ಕವಿ ಹಸ್ತಿಮಲ್ಲ. ಮಹಾಕಾವ್ಯ ಬಸವಪುರಾಣ ಬರೆದ ಕವಿ ಭೀಮಕವಿ. ಮಹಾಕಾವ್ಯ ಧರ್ಮನಾಥ ಪುರಾಣ ಬರೆದ ಕವಿ ಮಧುರಾ. ಮಹಾಕಾವ್ಯ ಪದ್ಮರಾಜ ಪುರಾಣ ಬರೆದ ಕವಿ ಪದ್ಮನಾಂಕ. ಮಹಾಕಾವ್ಯ ಗದುಗಿನ ಭಾರತ ಬರೆದ ಕವಿ ಕುಮಾರವ್ಯಾಸ. ಮಹಾಕಾವ್ಯ ಪ್ರಭುಲಿಂಗ ಲೀಲೆ ಬರೆದ ಕವಿ ಚಾಮರಸ. ಮಹಾಕಾವ್ಯ ಸಿಂಗಿರಾಜ ಪುರಾಣ ಬರೆದ ಕವಿ ಸಿಂಗಿರಾಜ. ಮಹಾಕಾವ್ಯ ಸೌಂದರ ಪುರಾಣ ಬರೆದ ಕವಿ ಬೊಮ್ಮರಸ. ಮಹಾಕಾವ್ಯ ರೇವಣ ಸಿದ್ದೇಶ್ವರ ಪುರಾಣ ಬರೆದ ಕವಿ ಚತುರ್ಮುಖ ಬೊಮ್ಮರಸ. ಮಹಾಕಾವ್ಯ ತ್ರಿಷಷ್ಟಿ ಪುರಾತನರ ಚರಿತೆ ಬರೆದ ಕವಿ ಸುರಂಗ ಕವಿ. ಮಹಾಕಾವ್ಯ ತೊರವೆ ರಾಮಾಯಣ ಬರೆದವರು ಕುಮಾರ ವಾಲ್ಮೀಕಿ. ಮಹಾಕಾವ್ಯ ನೇಮಿಜಿನೇಸ ಪುರಾಣ ಬರೆದ ಕವಿ ಮಂಜರಸ 3. ಮಹಾಕಾವ್ಯ ಶಾಂತಿನಾಥ ಪುರಾಣ ಬರೆದ ಕವಿ ಶಾಂತಿಕೀರ್ತಿ. ಮಹಾಕಾವ್ಯ ಭಾಗವತ ಪುರಾಣ ಬರೆದ ಕವಿ ಚತು ವಿಠಲನಾಥ. ಮಹಾಕಾವ್ಯ ರಾಮನಾಥ ಚರಿತೆ ಬರೆದ ಕವಿ ನಂಜುಂಡ ಕವಿ. ಮಹಾಕಾವ್ಯ ವೀರಶೈವಾಮೃತ ಪುರಾಣ ಬರೆದ ಕವಿ ಗುಬ್ಬಿಯ ಮಲ್ಲಣಾರ್ಯ.
ಮಹಾಕಾವ್ಯ ಮಹಾದೇವಿ ಅಕ್ಕನ ಪುರಾಣ ಬರೆದ ಕವಿ ಚನ್ನಬಸವಾಂಕ. ಮಹಾಕಾವ್ಯ ಸಾಲ್ವಭಾರತ ಬರೆದ ಕವಿ ಸಾಲ್ವ. ಮಹಾಕಾವ್ಯ ರಾಮವಿಜಯ ಚರಿತೆ ಬರೆದ ಕವಿ ದೇವಪ್ಪ ಕವಿ. ಮಹಾಕಾವ್ಯ ಚಂದ್ರಪ್ರಭ ಪುರಾಣ ಬರೆದ ಕವಿ ದೊಡ್ಡಯ್ಯ. ಮಹಾಕಾವ್ಯ ಭರತೇಶ ವೈಭವ ಬರೆದ ಕವಿ ರತ್ನಾಕರವರ್ಣಿ. ಮಹಾಕಾವ್ಯ ಚನ್ನಬಸವ ಪುರಾಣ ಬರೆದ ಕವಿ ವಿರೂಪಾಕ್ಷ ಪಂಡಿತ. ಮಹಾಕಾವ್ಯ ಅದ್ವಿತಾರಾಮಾಯಣ ಬರೆದ ಕವಿ ನಿಜಗುಣಾರ್ಯ. ಮಹಾಕಾವ್ಯ ಮಾರ್ಕಂಡೇಯ ರಾಮಾಯಣ ಬರೆದ ಕವಿ ತಿಮ್ಮರಸ. ಮಹಾಕಾವ್ಯ ಶ್ರೀರಾಮಾಯಣ ದರ್ಶನಂ ಬರೆದ ಕವಿ ಕುವೆಂಪು. ಮಹಾಕಾವ್ಯ ಬಸವರಾಜ ವಿಜಯ ಬರೆದ ಕವಿ ಷಡಕ್ಷರದೇವ. ಮಹಾಕಾವ್ಯ ಶ್ರೀರಾಮ ಪಟ್ಟಾಭಿಷೇಕ ಬರೆದ ಕವಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ಮಹಾಕಾವ್ಯ ಭಾರತ ಸಿಂಧು ರಶ್ಮಿ ಬರೆದ ಕವಿ ವಿಕೃ ಗೋಕಾಕ್. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.